ಶರನ್ನವರಾತ್ರಿಯ ಪ್ರಯುಕ್ತ ಇಂದು ದುರ್ಗಾದೇವಿಯ ಪೂಜಾ ಸಲುವಾಗಿ ಹದಿನೆಂಟು ಅಧ್ಯಾಯಗಳನ್ನ ಓದಲಿಕ್ಕೆ ಪ್ರಾರಂಭಿಸಿದ್ದೇನೆ. ಈ ದಿನ ಮೂರನೇ ಅಧ್ಯಾಯ ಮಧುಕೈಟಭವಧೆ ಎಂಬಂತಹ ಮೂರನೇ ಅಧ್ಯಾಯ. ನಾನು ಮತ್ತು ವಿಷ್ಣು ಬ್ರಹ್ಮನ ಗರ್ಭದಲ್ಲಿ ಕಂಡಂತೆ ಬ್ರಹ್ಮನು ವಿಷ್ಣುವಿಗೆ ಗರ್ಭದಲ್ಲಿ ಬ್ರಹ್ಮಲೋಕದಿಂದ ಹಿಡಿದು ಬಹಳ ವಿಚಿತ್ರವಾದ ವಸ್ತು ವಿಷಯಗಳನ್ನು ಕಂಡು ಬಹಳ ಆಯಾಸಗೊಂಡು ಹೊರಗೆ ಬರಲು ದಾರಿ ಕಾಣದೆ ಹರಿಯ ನಾಭಿಕಮಲದ ಮುಖಾಂತರ ಹೊರಬಂದು ಹೆದರಿ ನಾಲ್ಕು ದಿಕ್ಕುಗಳನ್ನು ನೋಡಿದನು. ಹಾಗೆ ಬ್ರಹ್ಮನು ನಾಲ್ಕು ದಿಕ್ಕುಗಳನ್ನು ನೋಡಿದರಿಂದ ಅವನಿಗೆ ನಾಲ್ಕು ಮುಖಗಳು ಉಂಟಾದವು. ಮತ್ತೆ ಮೇಲಕ್ಕೆ ಮುಖವನ್ನೆತ್ತಿ ನೋಡುವುದರಿಂದ ಮತ್ತೊಂದು ಮುಖ ಉಂಟಾಯಿತು. ಆ ಏಕಮುಖ ಕಾಲಾಂತರದಲ್ಲಿ ಶಿವನಿಗೆ ಕಪಾಲವಾಗಿ ಈ ನಾಲ್ಕು ಮುಖಗಳಿಂದ ನಾಲ್ಕು ವೇದಗಳು ಹುಟ್ಟಿದವು. ಅದೇ ಸಮಯದಲ್ಲಿ ವಿಷ್ಣುವಿನ ಕಿವಿಯಿಂದ ದೋಷಿಗಳು, ರೋಷಿಗಳು, ಬಲಯುತರು ಮತ್ತು ಶೂರರು ಆದ ಮಧುಕೈಟಭರೆಂಬವರು ಹುಟ್ಟಿ ಖಡ್ಗ, ಹಲಿಗೆ, ಗದೆ, ಶೂಲ, ಕಟಾರಿ, ಬಿಲ್ಲು, ಬಾಣ, ಪಾಶಗಳಿಂದ ಬ್ರಹ್ಮನನ್ನ ಕೊಲ್ಲ ಬಂದರು. ಹಾಗೆ ಬಂದವರನ್ನು ನೋಡಿ ಬ್ರಹ್ಮನು ಈ ತಾಮಸ ಬುದ್ಧಿ ರಾಕ್ಷಸರನ್ನ ತನ್ನಿಂದ ಸೋಲಿಸಲು ಆಗದು, ವಿಷ್ಣು ಒಬ್ಬನೇ ಸೋಲಿಸಬಲ್ಲನು ಎಂದು ನಿರ್ಧರಿಸಿ ಆ ಪುಂಡರನ್ನ ಎದುರಿಸುವಂತೆ ತನ್ನ ಪರಿವಾರಕ್ಕೆ ಆಜ್ಞೆ ಇತ್ತನು. ಬ್ರಹ್ಮನು ದೇವಿಯನ್ನ ಕುರಿತು ಧ್ಯಾನಿಸಿದನು. ಜಗದೇವಿ, ನೀನು ವಿಷ್ಣುವನ್ನ ಎಬ್ಬಿಸು, ಒಂದು ಅರ್ಧ ಕ್ಷಣಕ್ಕಾಗಿ ಅವನ ಕಣ್ಣುಗಳನ್ನು ತೆರೆಯಿಸು, ಸ್ವಲ್ಪ ಅವನು ಉಸಿರಾಡಿದರೆ ಸಾಕು, ಆತನನ್ನ ಸಮಾಧಿಯಿಂದ ಸ್ವಲ್ಪ ಹೊತ್ತಿಗಾಗಿ ಎಬ್ಬಿಸೆಂದಳು. ದೇವಿ ಧಾತ್ರಿ ಮಹೋಗ್ರೆಯೇ ಉಗ್ರೆಯೇ, ಅವನು ರಾಕ್ಷಸರನ್ನ ಕೊಲ್ಲಲಿ ಮುಖದಿಂದ ಕಣ್ಣುಗಳಿಂದ ಜ್ವಾಲೆಯನ್ನು ಉಗುಳುತ್ತಿರುವ ದೇವಿ ಜ್ವಾಲಿನಿಯೇ, ಕಾಳರಾತ್ರಿಯೇ, ಕರಾಳವದನೆಯೇ, ಹಣೆಗಳುಳ್ಳವಳೆ, ಅತ್ಯಂತ ಭೀಷಣೆಯೇ, ಮಹಾರಾತ್ರಿಯೇ, ಮಹಾವೀರಳೆ, ನೀಲಕಂಠಳೆ, ಶುಭಾಂಗಿಯೇ, ನಿರ್ಮಲಳೆ, ನೀಲ ಕುದುರೆಯ ಮೇಲೆ ವಿರಾಜಮಾನವಾಗಿರುವವಳೆ, ನೀಲವರ್ಣದ ವಸ್ತ್ರವನ್ನ ಉಟ್ಟಿರುವವಳೆ, ದಯಮಾಡಿ ಹರಿಯನ್ನ ಎಚ್ಚರಗೊಳಿಸು. ಪ್ರಾಣಶಕ್ತಿಯೇ ಪರಾಂಬೆ, ಹಲಿಗೆ, ಕತ್ತಿ, ಮುದ್ಗಲ, ಶೂಲ, ಬಾಣ, ಬಿಲ್ಲುಗಳನ್ನ ಧರಿಸಿರುವವಳೆ, ಶಂಕಿನಿಯೇ, ಶಕ್ತಿಯೇ, ಚಕ್ರ ಮುಸಲಗಳನ್ನ ಹಿಡಿದಿರುವವಳೆ, ವಿಷ್ಣುವಿಗೆ ಶಕ್ತಿಯನ್ನ ಉಂಟು ಮಾಡುವಂತವಳೆ, ಸರ್ವರಿಗೂ ಪ್ರಾಣ ಸ್ವರೂಪಳೆ, ಸರ್ವರನ್ನ ಸಲಹುವವಳೆ, ಬ್ರಹ್ಮಳೆ, ವಿಷ್ಣುವನ್ನ ದಯಮಾಡಿ ಎಬ್ಬಿಸು ಎಂದು ಬ್ರಹ್ಮನು ಪ್ರಾರ್ಥಿಸಿದನು. ಪರಾಂಬೆಯ ಚೇತನಾತ್ಮಳಲ್ಲವೇ? ಆಕೆಯು ವಿಷ್ಣುವನ್ನ ಎಬ್ಬಿಸಿದಳು. ವಿಷ್ಣುವು ಸಮಾಧಿ ಸ್ಥಿತಿಯಿಂದ ಎಚ್ಚರಗೊಂಡು ಮೂಗಿನಿಂದ ಉಸಿರಾಡತೊಡಗಿ ಕಣ್ಣುಗಳನ್ನು ಬಿಟ್ಟನು. ಬ್ರಹ್ಮನು ಅತ್ಯಂತ ಆನಂದದಿಂದ ಅವನನ್ನು ಕುರಿತು ಈ ದುಷ್ಟರನ್ನ ಸಂಹಾರ ಮಾಡು ಎಂದನು. ಆಗ ವಿಷ್ಣುವು ಸಮುದ್ರದಲ್ಲಿ ಎದ್ದ ಬಡಬಾಗ್ನಿಯೂ ರೌದ್ರವೆಲ್ಲ ಸೇರಿ ಮುದ್ದೆಯಾಗಿ ಎದ್ದಿತೋ, ಪ್ರಳಯ ಕಾಲದ ಮಹಾಭೈರವನೋ ಮಹಾಮೃತ್ಯುವೋ ಎಂಬಂತೆ ಎದ್ದನು. ಕಣ್ಣುಗಳಿಂದ ಕೆಂಡವು ಕಾರುತ್ತಿದ್ದಿತು. ಸಿಡಿಲಿನ ಮುದ್ದೆಯಂತೆ ಬಾಯಿ ಮೂಗುಗಳಲ್ಲಿ ಹೊಗೆ ಉರಿಗಳು ಉಂಟಾಗಿ ಶ್ರೇಷ್ಠವಾದ ಸುದರ್ಶನ ಚಕ್ರವನ್ನ ಹಿಡಿದನು. ಶೌನಕರೆ ಕೇಳಿ, ಆಗಲೂ ಆ ಮಹಾಕಾಳಿಯೇ ಹರಿಯಾಗಿದ್ದಳು. ಇದು ಸುಳ್ಳಲ್ಲ, ನಿಜ. ಆಕೆ ಪುರುಷರೂಪಿಯೂ ಆಗಿದ್ದಾಳೆ, ಸ್ತ್ರೀಯೂ ಆಗಿದ್ದಾಳೆ. ಜ್ಞಾನಿಯಾದ ನಂದಿಯೇ ಕೇಳು, ಹರಿಯೇ ದೇವಿ, ದೇವಿಯೇ ಹರಿಯೇ ಎಂದು ವೇದ ಹೇಳುತ್ತಿದೆ. ಇದನ್ನ ತಿಳಿ. ಜನರು ವಿಷ್ಣುವೇ ಮಾಯೆ ಎನ್ನುವರು. ಈ ಮಾಯೆಯನ್ನ ಜಯಿಸಲು ಯಾರಿಂದಲೂ ಆಗಲಿಲ್ಲ. ವಿಷ್ಣುವೇ ಮಹಾಕಾಳಿ, ಮಹಾಕಾಳಿಯೇ ವಿಷ್ಣು. ಆದ್ದರಿಂದ ವಿಷ್ಣುವೇ ದೇವಿ, ವಿಷ್ಣು ಮಾಯೆ, ಇದೆಲ್ಲವೂ ಆ ಮಹಾದೇವಿಯ ಮಹಿಮೆ. ವಿಷ್ಣು ಬಿಟ್ಟ ಸುದರ್ಶನಾಸ್ತ್ರವು ಮಧುವೆಂಬ ರಾಕ್ಷಸನಿಗೆ ತಗುಲಿತು. ಅವನ ರೋಷದಿಂದ ಶೂಲವನ್ನ ಎತ್ತಿ ಇದರಿಂದ ತಪ್ಪಿಸಿಕೋ ಎಂದು ನುಡಿದು ಎಸೆದನು. ಆಗ ಅದನ್ನೇ ಹಿಡಿದು ವಿಶ್ವಪತಿಯಾದ ವಿಷ್ಣು ಅವನಿಗೆ ಗಾಯವಾಗುವಂತೆ ಎಸೆದನು. ಆದ ಆಗ ಕೈಟಭನು ಗದೆಯನ್ನು ತಿರುಗಿಸಿ ಹರಿಯ ತಲೆಗೆ ಹೊಡೆದನು. ಒಡನೆ ಹರಿಯು ಅವನ ಏಟನ್ನು ತಪ್ಪಿಸಿಕೊಂಡು ತನ್ನ ಶೂಲದಿಂದ ಅವನನ್ನು ತಿವಿದನು. ಆಗ ಅವನು ಹಲ್ಲು ಕಡಿದು ಹೋರಾಡಿ ಜೋರಾಗಿ ಕೂಗಿದನು. ಮತ್ತೆ ಜಗದೀಶ್ವರನೇ, ಬ್ರಹ್ಮಾಂಡ ಒಡೆದು ಹೋಯಿತೋ ಎಂಬಂತೆ ಶತಕೋಟಿ ಸಂಖ್ಯೆಯಲ್ಲಿ ಬಾಣಗಳನ್ನ ಪ್ರಯೋಗಿಸಿದನು. ಅನಂತರ ರಾಕ್ಷಸನ ಎದೆಯನ್ನ ತಿವಿದು ಅವನ ಅಗ್ರಜನ ತಲೆಯನ್ನ ಗದೆಯಿಂದ ಅತ್ಯಂತ ಉಗ್ರವಾದ ಕೋಪದಿಂದ ಅಪ್ಪಳಿಸಿದನು. ಬ್ರಹ್ಮಾಂಡವೆಲ್ಲ ಆ ಶಬ್ದದಿಂದ ನಡುಗಿ ಹೋಯಿತು. ಈ ಮೂವರ ಸಾಹಸವನ್ನು ಯಾರು ತಾನೇ ವರ್ಣಿಸಬಲ್ಲರು? ಮೂವರ ಮೀಸೆಗಳು ಕುಣಿಯುತ್ತಿದ್ದವು. ಅವರ ಕಣ್ಣುಗಳಿಂದ ಕಿಡಿಗಳು ಮಳೆಯಂತೆ ಹೊರಬಿದ್ದವು. ಮಗುವೇ ಕೇಳು, ಆ ಶಸ್ತ್ರದ ಕಣಿ ಕಣಿಲೆಂಬ ಶಬ್ದವು ಬ್ರಹ್ಮಾಂಡದ ಒಳಗೂ ಹೊರಗೂ ಪ್ರತಿಧ್ವನಿಗೈದಿತು. ಅಜಾಂಡವು ಅವರ ಗದೆಗಳ ಘಾತಕ್ಕೆ ಜರ್ಜರಿತವಾಯಿತು. ಗದೆಯನ್ನು ತಿರುವಿದಾಗ ಆಕಾಶವು ಗಿರ್ರನೆ ತಿರುಗಿತು. ಸುಳಿಗಾಳಿ ಬಿರ್ರೆಂದು ಬೀಸಿತು. ಮೋಡವು ತೆರೆತೆರೆಯಾಯಿತು. ವೇಗವಾಗಿ ಚಲಿಸುತ್ತಿದ್ದ ಗದೆಗಳು ಪರಸ್ಪರ ತಾಗಿ ಕಿಡಿಗಳಿದ್ದವು. ರಾಕ್ಷಸರು ಜಲವನ್ನ ಪ್ರಯೋಗಿಸಿದರು. ಅದಕ್ಕೆ ವ್ಯತಿರಿಕ್ತವಾಗಿ ವಿಷ್ಣು ಬೆಂಕಿ ಹೊಗೆಯನ್ನು ಉಗುಳಿ ಎಲ್ಲವನ್ನ ಸಂಹರಿಸಿದನು. ನಂದಿಯೇ ಕೇಳು, ಬ್ರಹ್ಮಾಂಡದ ಅರ್ಧ ಜಲವೇ ಇಂಗಿ ಹೋಯಿತು. ಶೌನಕ, ಅದರ ಅವರ ಯುದ್ಧವು ಬಿರುಸಾಯಿತು. ಹೀಗೆ ಗದಾಯುದ್ಧದಲ್ಲಿ ಸಾವಿರ ವರ್ಷಗಳು ಉರುಳಿದವು. ಆಗ ಮೂವರು ಗದೆಗಳನ್ನ ಬಿಟ್ಟು ಕತ್ತಿಗಳನ್ನ ತೆಗೆದುಕೊಂಡರು. ಹಲಿಗೆಗಳನ್ನ ಹಿಡಿದು ನಿಂತು ಕೋಪದಿಂದ ನೆಗೆದಾಡುತ್ತಾ ಕಾದಾಡತೊಡಗಿದರು. ಖಡ್ಗಗಳ ಏಟುಗಳನ್ನ ತಪ್ಪಿಸಿಕೊಳ್ಳುತ್ತಾ ಒಡೆಯುತ್ತಾ ತಪ್ಪಿ ರಾಕ್ಷಸರ ಮೈಗೆ ಕತ್ತಿ ಏಟುಗಳು ಬೀಳುತ್ತಿರಲು ರಕ್ತ ಹರಿದು ಹೆಪ್ಪುಗಟ್ಟಿತು. ಬಸವೇಶ್ವರನೇ ಕೇಳು, ಅಷ್ಟು ರಕ್ತ ಹರಿದರೂ ಶೌರ್ಯವೂ ತಗ್ಗಲಿಲ್ಲ. ಕತ್ತಿಗಳು ಆಡುತ್ತಿದ್ದವು. ಅಕ್ಕಪಕ್ಕಗಳಲ್ಲಿ ಅವುಗಳ ಘಾತದಿಂದ ಕೋಲ್ಮಿಂಚಿನಂತೆ ಕಿಡಿಗಳು ಉಂಟಾದವು. ಹೊಗೆ ಕೆಂಪು ಜ್ವಾಲೆಗಳು ಹೊರಟು ಖಡ್ಗಗಳ ಆಘಾತದಿಂದ ರಕ್ತದ ಕೋಡಿ ಹರಿಯಿತು. ಹೀಗೆ ಸಹಸ್ರ ವರ್ಷಗಳವರೆಗೆ ಪ್ರಚಂಡವಾದ ಯುದ್ಧವು ನಡೆಯಿತು. ಆಗ ದುಷ್ಟರಾದ ಮಧುಕೈಟಭರು ಕಟಾರಿಗಳನ್ನ ಹಿಡಿದು ದೈವವನ್ನ ಹೊಡೆಯಲು ಬಂದರು. ದೇವರು ಅವರನ್ನು ಎದುರಿಸಿದ ಕಟಾರಿಯ ಮೊನೆಯನ್ನು ಕೇವಲ ದೃಷ್ಟಿ ಮಾತ್ರದಿಂದ ಶಕ್ತಿಹೀನವನ್ನಾಗಿಸಿದ. ಏನು ಹೇಳಲಿ, ಮೂವರು ಚಮತ್ಕಾರದಿಂದ ಹಾರಾಡುತ್ತಾ ಬಹಳ ಹೊತ್ತು ಕಾದಾಡಿದರು. ಈ ರೀತಿಯಲ್ಲಿ ಪರಾಂಬನಿಗೂ ರಾಕ್ಷಸರಿಗೂ ಘನಘೋರವಾದ ಕಟಾರಿ ಯುದ್ಧವು ಸಹಸ್ರ ವರ್ಷಗಳವರೆಗೆ ನಡೆಯಿತು. ವೃಷಭನೇ ಕೇಳು, ಮತ್ತೆ ಎರಡು ಸಹಸ್ರ ವರ್ಷಗಳವರೆಗೆ ಯುದ್ಧವು ನಡೆಯಿತು. ಹಾಗೆಯೇ ಐದು ಸಹಸ್ರ ವರ್ಷಗಳು ಯುದ್ಧ ಮಾಡಿದರೂ ಮತ್ತು ಕೈಟಭರು ನಾಶವಾಗಲಿಲ್ಲ. ಆಗ ವಿಷ್ಣುವು ತನ್ನಲ್ಲಿ ಅವರ ಆಯುಷ್ಯವು ಏನು ಮಾಡಿದರೂ ತೀರಲಿಲ್ಲ. ಏನು ಮಾಡುವುದು, ಮತ್ತೆ ಯಾವ ಅಪಾಯದಿಂದ ಇವರನ್ನ ಕೊಲ್ಲಲಿ ಎಂದು ಯೋಚಿಸಿ ಮಧುಕೈಟಭರನ್ನ ಕುರಿತು ನಗುತ್ತಾ, ಬಹಳ ಆಯಾಸಗೊಂಡಿರುವಿರಿ, ನಾನು ನಿಮ್ಮ ಶೌರ್ಯವನ್ನು ಬಹಳವಾಗಿ ಮೆಚ್ಚಿಕೊಂಡಿದ್ದೇನೆ, ನಿಮಗೆ ಬೇಕಾದ ವರವನ್ನ ಬೇಡಿರಿ, ನಾನು ಆ ವರವನ್ನ ಸಲ್ಲಿಸುತ್ತೇನೆ ಎಂದನು. ಅದಕ್ಕೆ ಮಧುಕೈಟಭರು ನಕ್ಕು, ಕೆಲವು ಕ್ರೂರವಾದ ನಾವಿಬ್ಬರು ಕೂಡಿ ಹೊಡೆದ ಹೊಡೆತಗಳನ್ನ ನೀನು ಎದುರಿಸಿದೆ, ನಾವು ನಿನ್ನನ್ನು ಮೆಚ್ಚಿಕೊಂಡಿದ್ದೇವೆ, ನೀನು ನಿನಗೆ ಬೇಕಾದನ್ನ ಕೇಳಿಕೊ, ನಾವು ಕೊಡುತ್ತೇವೆ ಎಂದರು. ಒಡನೆ ಹರಿಯು ತನ್ನ ಸುದರ್ಶನಾಸ್ತ್ರ ಹಿಡಿದು ನಿಮ್ಮ ತಲೆಗಳು ಕತ್ತರಿಸಿ ಬೀಳಲಿ ಎಂದು ಹೇಳಿ ಆ ರಾಕ್ಷಸನ ತಲೆಗಳು ಸಹಸ್ರ ಚೂರಾಗುವಂತೆ ಕತ್ತರಿಸಿದನು. ಪ್ರಾಣ ಬಿಟ್ಟ ಆ ರಾಕ್ಷಸರನ್ನು ನೋಡಿ ಬ್ರಹ್ಮನು ಹರಿಯನ್ನ ಕುರಿತು, ಪರಮಶಾಂಭವಿ ತ್ರಾಹಿ ತ್ರಾಹಿ, ಸರ್ವೇಶ್ವರಿಯೇ ಗುರಾಯೇ, ಸರ್ವ ಶರೀರನಾಯೇ, ಸರ್ವಾತ್ಮಳೆ, ಸರ್ವಭೂತಗಳನ್ನ ದಮನ ಮಾಡುವವಳೆ, ಆನಂದಯೇ ಶಿವೆಯೇ, ನಿರ್ಗುಣಳೆ ನಿರ್ವಿಕಾರಳೆ, ಜ್ವಾಲಮಾಲಿನಿಯೇ ತ್ರಾಹಿ ತ್ರಾಹಿ, ತಪ್ತ ಕಾಂಚನ ಭೂಷಣೆ, ಕಾಂಚನ ವರ್ಣದವಳೆ, ಜ್ಯೋತಿಮಯ ಸೌಂದರ್ಯವುಳ್ಳವಳೆ, ಪ್ರಕಾಶಮಯವಾದ ಖಡ್ಗ ಧರಿಸಿರುವವಳೆ, ಜ್ಯೋತಿರ್ಮಯ ಶೌರ್ಯವನ್ನ ಹೊಂದಿರುವ ತಾಯೇ, ರಣಚಂಡಿಯೇ, ಭೀಷಣಾಕಾರಿ ಜ್ಯೋತಿರ್ಪೂರ್ಣ ನಯನವುಳ್ಳ ದೇವಿ, ಕಾಂತಿಮಯವಾದ ಹಲ್ಲುಗಳುಳ್ಳ ಹಾಗೂ ಮಹಾಜ್ಯೋತಿರ್ಪೂರ್ಣವಾದ ವಸರವನ್ನ ಧರಿಸಿರುವ ದೇವಿ ಕಾಪಾಡು ಎಂದು ಸ್ತುತಿಸಿದನು. ಹೀಗೆ ಬ್ರಹ್ಮನು ಹರಿಯನ್ನ ಸ್ತುತಿಸಲು ಮಧು ಎಂಬ ರಾಕ್ಷಸನ ಶತ್ರುವಾದ ಶ್ರೀ ಹರಿಯು ಅತ್ಯಾನಂದದ ಪ್ರವಾಹದಲ್ಲಿ ಮುಳುಗಿ ಬ್ರಹ್ಮನನ್ನ ಅಪ್ಪಿಕೊಂಡು, ಈ ರಾಕ್ಷಸರು ಎಲ್ಲಿಯವರು, ನಿನ್ನನ್ನು ಹೇಗೆ ಕೊಲ್ಲಲು ಬಯಸಿದರು, ಶಿವನು ಎಲ್ಲಿದ್ದಾನೆ ಎಂದು ಕೇಳಿದನು. ಬ್ರಹ್ಮನು, ನಾನು ನಿನ್ನ ಗರ್ಭವನ್ನ ಹೊಕ್ಕು ಅಲ್ಲಿ ಅಸಂಖ್ಯಾತ ಪ್ರಪಂಚಾದಿಗಳನ್ನು ನೋಡಿ ಅನಂತರ ನಿನ್ನ ನಾಭಿಕಮಲದಿಂದ ಹೊರಬಂದೆ. ಆಗಲೇ ನಿನ್ನ ಎರಡು ಕಿವಿಗಳಲ್ಲಿ ರಾಕ್ಷಸರಿಬ್ಬರು ಹುಟ್ಟಿ ಕೋಪದಿಂದ ಯುದ್ಧ ಮಾಡಬಂದರು. ಆಗ ನನ್ನಿಂದ ಈ ದುಷ್ಟರನ್ನ ಸಂಹರಿಸಲು ಸಾಧ್ಯವಿಲ್ಲವೆಂದು ಕುರಿ ಅರಿತು ದೇವಿಯ ಪಾದಕಮಲಗಳನ್ನ ಧ್ಯಾನಿಸಿದೆ. ಆಕೆ ಬಂದಳು. ಆಕೆಯನ್ನು ಕುರಿತು ನಿನ್ನನ್ನು ಸಮಾಧಿಯಿಂದ ಎಬ್ಬಿಸಲು ಬೇಡಿದೆ. ತಕ್ಷಣ ದೇವಿಯು ನಿನ್ನನ್ನು ಎಚ್ಚರಿಸಿದಳು. ನಿನಗೂ ರಾಕ್ಷಸನಿಗೂ ಯುದ್ಧವಾಯಿತು. ಐದು ಸಹಸ್ರ ವರ್ಷ ಯುದ್ಧವಾಗಿ ಕೊನೆಗೆ ನಿನ್ನ ಸುದರ್ಶನಾಸ್ತ್ರದಿಂದ ಈ ರಾಕ್ಷಸರು ನಾಶವಾದರು. ನನಗೆ ಅತ್ಯಂತ ಹರ್ಷವಾಯಿತು. ಬ್ರಹ್ಮಾಂಡ ಉಳಿದುಕೊಂಡಿತು. ಆದ್ರೆ ಶಿವನನ್ನ ಎಲ್ಲಿಯೂ ಕಾಣೆನು ಎಂದು. ಅನಂತರ ಹರಿಯು ಬ್ರಹ್ಮನು ಶಿವನು ಎಲ್ಲಿ ಸಮಾಧಿಸ್ಥನಾದನೋ, ಎಲ್ಲಿ ಹುಡುಕುವುದು ಎಂದು ಚಿಂತಿಸುತ್ತಾ ಚಿದಾನಂದಾತ್ಮ ಗುರುವರನನ್ನ ನೆನೆದರು. ಮಧುಕೈಟಭ ವಧೆ ಎಂಬ ತೃತೀಯ ಅಧ್ಯಾಯವು ಮುಗಿದುದು. ಮಹಿಷಾಸುರ ಸೈನ್ಯವಧೆ ಎಂಬ ನಾಲ್ಕನೇ ಅಧ್ಯಾಯ. ದೇವಿಯು ಮಹಿಷಾಸುರನ ಬಲವನ್ನ ಸಂಹಾರ ಮಾಡಿದ್ದು, ದುಷ್ಟ ಮಹಿಷಾಸುರನ ಬಲವನ್ನು ಶಿಷ್ಟಳೆನಿಪ ಪರಾಂಬೆ ಬಹು ಉತ್ಕೃಷ್ಟ ರೌದ್ರದಿ ಸಂಹರಿಸಿದಳು. ಸುರರು ಹರ್ಷದಿಂದಲೇ ಹರ್ಷಿಸಲು ಸುರರು ಹರ್ಷಿ ಹರ್ಷಿಸಲು ಮಹಾತ್ಮರಾದ ಸೂತ ಮಹರ್ಷಿಗಳು ಶೌನಕರನ ಕುರಿತು ಇಂತೆಂದರು. ಹರಿಯು ಬ್ರಹ್ಮನು ಶಿವನು ಎಲ್ಲಿಗೆ ಹೋದನೆಂದು ಅರಿಯಲಾರದೆ ಬಹಳ ಚಿಂತಿಸುತ್ತಿರಲು ಶಿವನು ಇವರಿಬ್ಬರು ಏನಾದರು ಎಂದು ಯೋಚಿಸುತ್ತಾ ಇಳಿದು ಬಂದರು. ಅವನಿಗೆ ಸಮುದ್ರದ ನೀರು ಅರ್ಧ ಹಿಂಗಿದ್ದು ಘೋರ ಶಬ್ದಗಳ ಏನು ಅನಾಹುತವಾದಂತೆ ಭಾಸವಾದುದು ಹೀಗೆ ಅವನು ಚಿಂತಿಸುತ್ತಾ ಬಂದನು. ಆ ಬಗ್ಗೆ ಬ್ರಹ್ಮನನ್ನು ಕೇಳು ಮನಸ್ಸಾಯಿತು. ಬ್ರಹ್ಮನು ಅಂದು ಹರಿಯ ಗರ್ಭವನ್ನ ಒಕ್ಕ ಮೇಲೆ ತಾನು ಬ್ರಹ್ಮಾಂಡವನ್ನ ನೋಡಲು ಹೊರಟು ನಡೆದುದಾಗಿಯೂ ಬರೀ ಶೂನ್ಯ ಮಾತ್ರ ಕಾಣುತ್ತಾ ನಡೆದಾಗ ಭಯಂಕರ ಶಬ್ದವಾಯಿತೆಂದು ಹೇಳಿದನು. ಅನಂತರ ಬ್ರಹ್ಮನೇ, ಈ ಬ್ರಹ್ಮಾಂಡವು ಏತಕ್ಕೆ ಕುಣಿಯಿತು? ಹರಿಯ ಆಯುಧಗಳು ರಕ್ತದಲ್ಲಿ ತೊಯ್ದಿರುವುದೇಕೆ? ವಿಷ್ಣುವಿನ ದೇಹ ಮುಖಗಳ ಮೇಲೆಲ್ಲ ರಕ್ತದ ಬಿಂದುಗಳೇ ಏಕೆ? ರಾಕ್ಷಸರನ್ನು ಯುದ್ಧವಾಗಿ ಯುದ್ಧವಾಯಿತೆ, ಯುದ್ಧವೇಕಾಯಿತು? ಆ ರಾಕ್ಷಸರು ಎಲ್ಲಿ ಜನಿಸಿದರು ಹೇಳು ಎಂದನು. ಅದಕ್ಕೆ ಬ್ರಹ್ಮನು ನಗುತ್ತಾ, ಆ ಗರಣವನ್ನ ಕೇಳು. ನಾನು ವಿಷ್ಣುವಿನ ವಿರಾಟ್ ಉದರವನ್ನ ಹೊಕ್ಕು ಹೊರಬರಲು ದಾರಿ ಕಾಣದೆ ವಿಷ್ಣುವಿನ ನಾಭಿಯಿಂದ ಹೊರಬಂದೆ. ಆಗ ಹರಿಯ ಎರಡು ಕಿವಿಗಳಿಂದ ಈ ರಾಕ್ಷಸರು ಜನಿಸಿ ಕೋಪದಿಂದ ನನ್ನನ್ನು ಯುದ್ಧಕ್ಕೆ ಕರೆದು ಅವರನ್ನ ಕೊಲ್ಲಲು ನಾನು ಅಸಮರ್ಥನಾದ್ದರಿಂದ ದೇವಿಯನ್ನು ಧ್ಯಾನಿಸಿ ವಿಷ್ಣುವಿನ ಸಮಾಧಿಯಿಂದ ಎಬ್ಬಿಸೆಂದು ಪ್ರಾರ್ಥಿಸಿದೆನು. ದೇವಿಯು ಹರಿಯನ್ನ ಎಬ್ಬಿಸಿದಳು. ವಿಷ್ಣು ರಾಕ್ಷಸರನ್ನ ಸಂಹರಿಸಿದನು ಎಂದು ಅದನ್ನು ಕೇಳಿ ಶಿವನು ಆನಂದಿತನಾದನು. ಚಿನ್ಮಯಳು ಪರದೇವಿಯೂ ಆದ ಮಹಾಕಾಳಿಯು ಮಹಾದೇವಿಯು ಜಗತ್ತಿಗಾಗಿ ಇಷ್ಟು ಕಷ್ಟಪಟ್ಟಳೆ ಎಂದು ನೆನೆದು ಮಧುಕೈಟಭರು ಹುಟ್ಟಿ ಇಷ್ಟೆಲ್ಲ ಆಯಿತೆ ಎಂದು ನಸುನಕ್ಕು ಬ್ರಹ್ಮನನ್ನು ವಿಷ್ಣುವಿನ ಸ್ನೇಹದಿಂದ ಆಲಿಂಗಿಸಿದನು. ಮಧುಕೈಟಭರ ಅಪಾರವಾದ ರಕ್ತದಿಂದ ತೊಯ್ದ ಪ್ರದೇಶವು ಮತ್ತೆ ಭೂಮಿಯಾಗಿ ಅದು ಮೇಧಸ್ಸು ರಕ್ತಗಳಿಂದ ಕೂಡಿದ್ದರಿಂದ ಅದನ್ನು ಮೇದಿನಿ ಎಂದು ಕರೆದರು. ಶುಕ್ಲ ಮಾಂಸ ಮಜ್ಜೆಗಳೇ ಮೇದಿನಿಯಲ್ಲಿ ಪ್ರಧಾನವಾದವು. ಮಹಾಚಕ್ರದ ಆಘಾತದಿಂದ ಚೂರ್ಣ ಚೂರ್ಣವಾಗಿದ್ದ ಮೂಳೆಗಳೇ ಪರ್ವತಗಳಾದವು.
ಅತ್ತಿತ್ತ ಸೆಳೆದು ನಡೆದ ಹಸ್ತಿಗಳೇ ಮಹಾಪರ್ವತಗಳಾದವು. ಆಗಲೇ ಮೇದಿನಿಯು ಭೂಲೋಕ, ಪಾತಾಳ ಲೋಕ, ವೈಕುಂಠ, ಕೈಲಾಸಗಳು ಹುಟ್ಟಿ ಮನುಷ್ಯರು, ದೇವತೆಗಳು, ರಾಕ್ಷಸರು ಹುಟ್ಟಿಕೊಂಡರು. ಮೂರು ಶಕ್ತಿಗಳು ಈಶ್ವರರಾದರು. ದಿಕ್ಕುಗಳ ಅಧಿಪತಿಗಳು, ರಾಜರು, ದೇಶಗಳು, ಸರ್ವ ಜೀವಿಗಳು, ತೃಣ ಮೊದಲಾದವುಗಳೆಲ್ಲವೂ ಪರದೇವಿಯ ದಯೆಯಿಂದ ಹುಟ್ಟಿ ಮೂವರಿಗೂ ಅದು ಅದ್ಭುತವಾಗಿ ಕಂಡು ಸೃಷ್ಟಿ, ಸ್ಥಿತಿ, ಲಯ ಎಂಬುಗಳು ಆದವು. ಹೀಗೆ ಬಹಳ ಯುಗಗಳು, ಬಹಳ ಪ್ರಳಯಗಳು ಹಾಗೆ ಸಾವರ್ಣಕ್ಕೆ ಮಾನವ ಮನ್ವಂತರದಲ್ಲಿ ಆದ ದೇವಿಯ ಸಾಹಸದ ಛತ್ರೆಯನ್ನ ಕೇಳು. ಮಹಿಷಾಸುರನೆಂಬ ಅಸುರನು ದೇವತೆಗಳನ್ನ ಗೆದ್ದು ಇಂದ್ರನೊಡನೆ ಯುದ್ಧವನ್ನ ಮಾಡಿ ಸಕಲ ದಿಕ್ಪಾಲಕರನ್ನ ಗೆದ್ದನು. ಇಂದ್ರನು ದೇವತೆಗಳು ಹೆದರಿ ಓಡಿ ಹೋದರು. ಆಗ ದುಷ್ಟ ಮಹಿಷಾಸುರನು ಸ್ವರ್ಗಕ್ಕೆ ಬಂದು ಸಕಲ ದಿಕ್ಪಾಲಕರ ಪಟ್ಟಣವನ್ನ ವಶಪಡಿಸಿಕೊಂಡು ದೇವಾದಿ ದೇವತೆಗಳನ್ನ ಓಡಿಸಿ ತಾನೇ ಅಧಿಪತಿಯಾದನು. ಆಗ ಎಲ್ಲಾ ದೇವತೆಗಳು ಅಳುತ್ತಾ ಬ್ರಹ್ಮನ ಬಳಿಗೆ ನಡೆದು ಬ್ರಹ್ಮನನ್ನ ಕಂಡು ನಮಸ್ಕರಿಸಿ, ಮಹಿಷಾಸುರನೆಂಬುವನು ಬಂದು ನಮ್ಮ ಸೈನ್ಯವನ್ನ ಸೋಲಿಸಿ ನಮ್ಮ ಅಧಿಕಾರವನ್ನೆಲ್ಲ ಕಸಿದುಕೊಂಡು ತಾನೇ ಸ್ವರ್ಗದ ಒಡೆಯನಾಗಿದ್ದಾನೆ ಎಂದರು. ಅವರ ಮಾತುಗಳನ್ನ ಕೇಳಿ ಬ್ರಹ್ಮನು ಎಲ್ಲರನ್ನ ಕರೆದುಕೊಂಡು ನಡೆದು ಶಶಿಮೌಳಿಯಾದ ಶಿವನಲ್ಲಿಗೆ ಬಂದು ಮಹಿಷಾಸುರನ ಉಪದ್ರವವನ್ನು ವಿವರಿಸಿದನು. ಶಿವನಿಗೆ ಕೆಂಡದಂತ ಕೋಪ ಬಂದಿತು. ಅವನು, ನಮ್ಮಿಬ್ಬರಿಂದ ಆಗುವ ಕೆಲಸವಲ್ಲವಿದು, ನಡೆ ಹರಿಯಲ್ಲಿಗೆ ಹೋಗಿ ಯೋಚಿಸೋಣ ಎಂದು ಬ್ರಹ್ಮನನ್ನು ಕರೆದುಕೊಂಡು ಹೊರಟರು. ಸಕಲ ದೇವತೆಗಳನ್ನು ಕರೆದುಕೊಂಡು ಶಿವನು ಬ್ರಹ್ಮನೊಡನೆ ಕ್ಷೀರಸಾಗರಕ್ಕೆ ಬಂದನು. ಅದನ್ನು ನೋಡಿ ಹರಿಯು ಅವರನ್ನು ಎದುರುಗೊಂಡು, ಇದೇನು, ನೀವಿಬ್ಬರು ಜೊತೆಯಲ್ಲಿ ಬರುತ್ತಿರುವಿರಿ? ಈ ದೇವತಾ ಸಮೂಹವು ಬರುತ್ತಿದೆ ಏಕೆ? ಆಶ್ಚರ್ಯವಾಗಿದೆಯಲ್ಲ ಎಂದು ಶಿವನನ್ನ ಬ್ರಹ್ಮನನ್ನ ಆಲಂಗಿಸಿದನು. ಹೀಗೆ ಅವರು ಪರಸ್ಪರ ಅಪ್ಪಿಕೊಂಡು ಆನಂದರಸದಲ್ಲಿ ಮುಳುಗಿ ತಾವು ಮೂವರು ಒಂದೇ ಎಂಬ ಭಾವನೆಗೆ ತಕ್ಕಂತೆ ಕುಳಿತರು. ಹರಿಯು ಆಗ ನಗು ನಗುತ್ತ ದೇವತೆಗಳ ಮುಖದ ಗೆಲುವೇಕೆ, ಮುಖದ ತೇಜಸ್ಸೇಕೆ ಕುಂದಿದೆ ಎಂದು ಕೇಳಿದನು. ದೇವತೆಗಳೆಲ್ಲರೂ ಭಕ್ತಿಯಿಂದ ನಮಸ್ಕರಿಸಿ ಮಹಿಷಾಸುರನು ಬಂದು ತಮ್ಮೆಲ್ಲರನ್ನ ಸೋಲಿಸಿ ತಮಗೆ ಬಹಳ ಕಷ್ಟಗಳನ್ನು ಕೊಟ್ಟು ತಮ್ಮ ಅಧಿಕಾರವನ್ನ ಕಸಿದುಕೊಂಡು ಸ್ವರ್ಗದಲ್ಲಿ ಕುಳಿತಿರುವುದಾಗಿಯೂ ಅವನು ದುಷ್ಟರಲ್ಲಿ ಮಹಾದುಷ್ಟನೂ ಭ್ರಷ್ಟರಲ್ಲಿ ಮಹಾಭ್ರಷ್ಟನೂ ಆಗಿದ್ದು ತಾವೆಲ್ಲ ಅವನಿಗೆ ಸಿಕ್ಕಿದರೆ ನಾಶವಾಗಿ ಹೋಗುತ್ತೇವೆಂದು ಎಂದೇ ಈಗ ತಮ್ಮಲ್ಲಿಗೆ ಬಂದೆವೆಂದು ನುಡಿದು, ಸ್ವಾಮಿ, ಈ ದುಷ್ಟನನ್ನ ಸಂಹರಿಸಿ ಕಾಪಾಡು ಎಂದು ಪ್ರಾರ್ಥಿಸಿದರು. ದೇವತೆಗಳತ್ತ ದೂರನ್ನ ಇತ್ತಂತಹ ದೂರನ್ನ ಕೇಳಿದೊಡನೆಯೇ ಮಧುಸೂದನನು ಅತ್ಯಂತ ಕೋಪಾವಿಷ್ಟನಾದನು. ಕಣ್ಣುಗಳಿಂದ ಕಿಡಿಕಾರಿತು ಕಿಡಿ ಹಾರಿತು. ಅವನ ಮುಖದಿಂದ ಅಗ್ನಿಯಂತ ತೇಜಸ್ಸು ಹುಟ್ಟಿತು. ಆ ಕ್ಷಣವೇ ಬ್ರಹ್ಮನ ಮುಖದಿಂದಲೂ ಕೋಪದ ಜ್ವಾಲೆ ತೇಜಸ್ಸು ಹೊರಟಿತು. ಶಂಕರನ ಮುಖವು ಕೋಪದಿಂದ ಜ್ವಾಲಾಮಯಮಾಯಿತು. ಇಂದ್ರ, ಅಗ್ನಿ, ಯಮ, ವರುಣರೆಲ್ಲರ ಮುಖಗಳಲ್ಲಿ ಕೋಪದ ತೇಜಸ್ಸು ಹುಟ್ಟಿತು. ಅಲ್ಲದೆ ಸರ್ವ ಸನಕಾದಿಗಳ, ಪ್ರಮಥರ, ಸರ್ವಭೂತಗಳ, ಕ್ಷೇತ್ರಗಳ, ರಾಕ್ಷಸರ, ಋಷಿಗಳ, ಸಿದ್ಧರ, ಸುರರ, ಸರ್ವರ ದೇಹಗಳಲ್ಲಿನ ತೇಜಸ್ಸು ಹೊರಬಂದು ಒಂದುಗೂಡಿ ಅದು ಪರ್ವತದ ಆಕಾರದಲ್ಲಿ ಧಗಧಗಿಸುತ್ತಾ ನಿಂತಿತು. ಆ ತೇಜಸ್ಸಿನ ಪ್ರಕಾಶದಿಂದ ಸಕಲ ದಿಕ್ಕುಗಳು ಬೆಳಗಿದವು. ಆ ಸರ್ವ ದಿಕ್ಕುಗಳ ತೇಜಸ್ಸು ನೋಡಿ ಕೂಡಿ ಥಳಥಳಿಸಿ ಅದು ಒಂದು ನಾರೀ ರೂಪವಾಗಿ ನಿಂತು ಮೂರು ಲೋಕಗಳ ಬಲವೆಲ್ಲವೂ ಸಾಮರ್ಥ್ಯವೆಲ್ಲವೂ ಅದರಲ್ಲಿ ಸೇರಿಕೊಂಡಿತು.
ಶಿವನ ತೇಜಸ್ಸು ಕೇಶವಾಯಿತು, ವಾಸುದೇವನ ತೇಜಸ್ಸು ಆಕೆಯ ಭುಜಗಳಾದವು, ಕುಬೇರನ ತೇಜಸ್ಸು ಆಕೆಯ ಮೂಗಾಯಿತು. ಆ ಸುಧಾಂಶುವಾದ ಚಂದ್ರ, ಸೂರ್ಯ ಮತ್ತು ಅಗ್ನಿಯರ ತೇಜಗಳೇ ಆಕೆಯ ತ್ರಿನೇತ್ರಗಳಾದವು. ಬ್ರಹ್ಮನ ತೇಜಸ್ಸು ಆಕೆಯ ಹಲ್ಲುಗಳಾದವು, ಯಮನ ತೇಜಸ್ಸು ಆಕೆಯ ಹುಬ್ಬುಗಳಾದವು. ನಿರ್ಮಲವಾದ ವಾಯುವನ ತೇಜಸ್ಸು ದೇವಿಯ ಕಿವಿಯಾಯಿತು, ಇಂದ್ರನ ತೇಜಸ್ಸು ಆಕೆಯ ಕಟಿಯಾಯಿತು, ಬುಧನ ತೇಜಸ್ಸು ದೇವಿಯ ಸ್ತನವಾಯಿತು. ನಿರ್ಮಲವಾದ ಜಂಗಗಳೇ ವರುಣನ ತೇಜಸ್ಸು, ಬ್ರಹ್ಮನ ತೇಜಸ್ಸು ಪಾದ, ಕುಜನ ತೇಜವೇ ನಿತಂಬವಾಯಿತು. ಕಾಲಿನ ಬೆರಳು ಸೂರ್ಯನ ತೇಜಸ್ಸಿನಿಂದ ಆದವು, ಅಷ್ಟವಸುಗಳ ತೇಜಸ್ಸಿನಿಂದ ಕೈಯ ಬೆರಳುಗಳಾದವು. ದೇವತೆಗಳೆಲ್ಲರ ತೇಜಸ್ಸೇ ಆಕೆಯ ಅವಯವಗಳಾದವು. ಹೀಗೆ ಥಳಥಳಿಸುವ ದೇವಾದಿ ದೇವತೆಗಳ ತೇಜಸ್ಸಿನಿಂದಲೇ ಪರಬ್ರಹ್ಮ ಹುಟ್ಟಿತು. ಹೀಗೆ ಸರ್ವರ ಆತ್ಮಜ್ಯೋತಿ ತೇಜಸ್ಸುಗಳಿಂದ ಒಂದಾಗಿ ಸಹಸ್ರ ಭುಜಗಳನ್ನು ಹೊಂದಿ ಎಲ್ಲವೂ ತಾನೇ ಆಗಿ ಆ ದೇವಿಯು ಶೋಭಿಸಿದಳು. ಹಾಗೆ ಶೋಭಾಯಮಾನಳಾಗಿದ್ದ ದೇವಿಗೆ ಶಿವನು ತನ್ನ ಚಂದ್ರಹಾರವನ್ನು, ಪಾಶುಪತಾಸ್ತ್ರವನ್ನು, ಡಮರುಗವನ್ನು, ಶೂಲವನ್ನು, ಡಕ್ಕೆಯನ್ನು ಕೊಟ್ಟನು. ಮಹಾವಿಷ್ಣುವು ಶಂಖಚಕ್ರ ಗದೆಗಳನ್ನು ಕೊಟ್ಟನು. ವರುಣನು ಪಾಶವನ್ನು, ಶಂಖವನ್ನು ಕೊಟ್ಟನು. ಅಗ್ನಿಯು ಶಕ್ತಿಯನ್ನು, ಮರುತನು ಮರುತನು ಬಿಲ್ಲು ಬಾಣಗಳನ್ನು, ಇಂದ್ರನು ವಜ್ರಾಯುಧವನ್ನ, ಯಮನು ಹಲಿಗೆ ಖಡ್ಗ ದಂಡಾಯುಧಗಳನ್ನು, ಬ್ರಹ್ಮನು ಅಕ್ಷಮಾಲೆ ಕಮಂಡಲವನ್ನು ಭಕ್ತಿಯಿಂದ ನಮಸ್ಕರಿಸಿಕೊಟ್ಟರು. ನಿರುತಿಯು ಕುಂತವನ್ನ, ಕುಬೇರನು ಭಯಂಕರವಾದ ಖಡ್ಗವನ್ನ, ಶ್ರೇಷ್ಠವಾದ ಪಾತ್ರೆಯನ್ನ, ಸೂರ್ಯನು ಚಕ್ರವನ್ನ, ಇಂದ್ರನು ಜಗತ್ತೇ ಬಿರಿಯುವಂತೆ ಧ್ವನಿ ಮಾಡುವ ಐರಾವತದ ಗಂಟೆಯನ್ನು, ವಿಶ್ವಕರ್ಮನು ಗಂಡು ಗೊಡಲುಗಳನ್ನ ಕೊಟ್ಟನು. ಮಹಾವಿಷ್ಣು ಪೀತಾಂಬರವನ್ನು ಕೊಟ್ಟನು. ಶಿವನು ವ್ಯಾಘ್ರಾಜಿನವನ್ನ ಕೊಟ್ಟನು. ಬ್ರಹ್ಮನು ಮುತ್ತಿನ ಹಾರವನ್ನ, ಮಣಿಖಚಿತವಾದ ಭೂಷಣಾದಿಗಳನ್ನ ಕೊಟ್ಟನು. ಮತ್ತೆ ಶಿವನು ತನ್ನ ಅರ್ಧ ಚಂದ್ರವನ್ನ, ಸರ್ಪಭೂಷಣವನ್ನ ಕೊಟ್ಟನು. ಸರ್ಪಭೂಷಣವನ್ನ ಕೊಟ್ಟು ವಿಷ್ಣುವು ದೇವಿಗೆ ಕೌಸ್ತುಭಮಣಿ ಕೊಟ್ಟನು. ಎಲ್ಲರೂ ನಾನಾ ಭೂಷಣಗಳನ್ನಿತ್ತರು. ಕೈ ಕಂಕಣ, ಪದಕ, ಕುಂಡಲ, ಕೇಯೂರ, ಚೂಡಾಮಣಿ, ಗೆಜ್ಜೆ ಮುಂತಾದವುಗಳನ್ನೆಲ್ಲ ದೇವಿ ಧರಿಸಿದಳು. ಒಡನೆ ತಲೆಯಲ್ಲಿ ಕಿರೀಟವು, ಸಮಸ್ತ ರತ್ನಗಳು, ಬಹು ಜ್ಯೋತಿರ್ಪೂರ್ಣವಾದ ವಸ್ತ್ರಗಳು, ಒಡವೆಗಳು ಕೂಡಿ ಆ ಮಹಾಲಕ್ಷ್ಮಿ ಉತ್ತಮವಾಗಿ ಶೋಭಿಸಿದಳು. ಅನಂತರ ನಾಗಾದಿಗಳು ನಾನಾ ರತ್ನಗಳನ್ನ ದೇವಿಗಿತ್ತು ಆಕೆಯನ್ನು ಪರಿಮಳ ಗಂಧ ಹೂಮಾಗಳಿಂದ ಹೂಮಾಲೆಗಳಿಂದ ಅಲಂಕರಿಸಿದರು. ಆ ಮಹಾಲಕ್ಷ್ಮಿಯ ದೇಹದಲ್ಲಿ ನಾನಾ ಆಯುಧಗಳು, ರತ್ನ ವಜ್ರಗಳ ಆಭರಣಗಳು ಶೋಭಿಸಿ ಆಕೆಯ ರೋಮ ರೋಮಗಳಲ್ಲೂ ಸೂರ್ಯನು ತನ್ನ ಪ್ರಕಾಶವನ್ನು ಬೀರಿದನು. ಆಗ ಸಮಸ್ತ ದೇವತೆಗಳು ಯಜ್ಞೋಪವೀತಗಳನ್ನು ಹಾಕಿ ಶೇಷಪಣಿಗೆ ಅಕ್ಷತೆಯನ್ನಿಟ್ಟು ಜೈಕಾರ ಮಾಡಿ ಮಂಗಳಾರತಿ ಮಾಡಿ, ತಾಯೇ, ಮಹಿಷನನ್ನ ಸಂಹರಿಸಲು ನಡೆ, ನಮ್ಮ ದುಃಖವನ್ನ ಪರಿಹರಿಸು ಎಂದು ಒಕ್ಕೂರಿನಿಂದ ಘೋಷಿಸಿದರು. ಭೇರಿಗಳು ಮೊಳಗಿದವು. ಕಹಳೆಗಳ ಧ್ವನಿ ಮೂರು ಲೋಕಗಳಲ್ಲಿ ಪ್ರತಿಧ್ವನಿಸಿತು. ಆ ಮಹಾಶಬ್ದವು ದಿಕ್ಕು ದಿಕ್ಕುಗಳಲ್ಲಿಯೂ ಹರಡಿತು. ಬಕ್ ಛತ್ತಿಗಳು ಛತ್ರಿಗಳು ಚಾಮರಗಳು ಹಾರಾಡಿದವು. ದೇವಿಗೆ ಈ ರೀತಿ ಆವೇಶವನ್ನುಂಟು ಮಾಡಿದರು. ಆ ನಂತರ ದೇವಿಯು ನೆನೆದ ಒಡನೆ ಸರ್ವಾಭರಣ ಭೂಷಿತವಾದ ಸಿಂಹವು ಬಂದಿತು. ದುಂದುಬಿ ಶಬ್ದವು ಭೋರ್ಗರೆಯುತ್ತಿದ್ದಂತೆಯೇ ದೇವಿಯು ಸಿಂಹವನ್ನೇರಿದಳು. ದೊಡ್ಡ ದೊಡ್ಡ ಸಹಸ್ರ ಧನುಸ್ಸುಗಳನ್ನು ಸಹಸ್ರ ತೋಳುಗಳ ಮೇಲೆ ಏರಿಸಿಕೊಂಡು ಎದೆಯನ್ನ ಕಿವಿಗಳವರೆಗೆ ಎಳೆದು ಬಿಟ್ಟಳು. ಅದರಿಂದಾದ ಶಬ್ದವು ಬ್ರಹ್ಮಾಂಡದಲ್ಲೆಲ್ಲ ಮೆರೆದು ಸಿಂಹಧ್ವನಿಯನ್ನ ಮೀರಿಸಿತು. ಸಹಸ್ರಾರು ಶಂಖಗಳ ಧ್ವನಿಯನ್ನು ಮೀರಿಸಿ ಭೋರ್ಗರೆಯಿತು. ಹರಿಹರರು ಅಬ್ಬರಿಸಿ ಗರ್ಜನೆ ಮಾಡಿದರು. ಸಮಸ್ತ ದೇವತೆಗಳು ಹುಬ್ಬಿ ಹೋದರು. ನಾನಾ ವಾದ್ಯ ಶಬ್ದಗಳಿಂದ ಬ್ರಹ್ಮಾಂಡದ ಗರ್ಭವೇ ಅಲ್ಲಾಡಿ ಹೋಯಿತು. ದೇವತೆಗಳ ಸಮೂಹ ನಡೆಯಿತು. ಇತ್ತ ಮಹಿಷಪುರದಲ್ಲಿನ ದುಷ್ಟ ಪಿಂಡಗಳು ಗರ್ಭದಿಂದ ಉದುರಿದುವು. ಯೋಚಿಸಿ ನೋಡಿದರೆ ಆಗ ಮಹಿಷಾಸುರನು ಆಶ್ಚರ್ಯಚಕಿತನಾದನು. ಯೋಚಿಸಿ ನೋಡಿದರೆ ನನಗೆ ಯಾರೂ ಶತ್ರುಗಳಿಲ್ಲ. ನಾನು ಹರಿಹರರನ್ನ ಯುದ್ಧದಲ್ಲಿ ಜಯಿಸುವಂತವನು. ಈ ಎಲ್ಲ ದೇವತೆಗಳಿಗೆ ಪ್ರಾಣ ಭಿಕ್ಷೆ ಕೊಟ್ಟು ಹಾಗೆಯೇ ಬಿಟ್ಟಿರು. ಇಂತಹುದರಲ್ಲಿ ಈ ಮಹಾಶಬ್ದವೇಕೆ ಎಂದನು. ಒಡನೆ ಅವನ ಸೇನಾಧಿಪತಿಯಾದ ಚಕ್ಷುರಾಖ್ಯನು ಬಂದು ದೇವತೆಗಳೆಲ್ಲ ಇಲ್ಲಿ ಹರಿಹರರು ಅಲ್ಲ, ಬೇರೆ ಯಾರೋ ಇರಬೇಕು, ಯಾರಾದರೇನು, ಈ ಕ್ಷಣವೇ ಅವರನ್ನು ಶಿಕ್ಷಿಸಿ ಹಿಡಿದು ತರುತ್ತೇನೆ. ಹರಿಯಾದರೆ ಕೊಲ್ಲಲು ಅಥವಾ ಜೀವದಿಂದ ಉಳಿಸಲು, ಶಿವನಾದರೆ ಶಿಕ್ಷಿಸಲು ಅಥವಾ ಬಿಡಲು ಎಂದು ಮಣಿಗಳಿಂದ ಅಲಂಕೃತವಾದ ರಥವನ್ನು ಹೇರಿದ ಬಸವನೇ ಕೇಳು. ಆ ಮಂತ್ರಿಯು ಮಹಿಷಾಸುರನಿಗೆ ಸಮಾನ ಬಲ ಉಳ್ಳವನು, ಪರಾಕ್ರಮಶಾಲಿಯಾದ ಸೇನಾ ನಾಯಕನು ಹೌದು. ರಾಕ್ಷಸರಲ್ಲೆಲ್ಲ ಅತ್ಯಂತ ಬಲಶಾಲಿ, ದಿಕ್ಕುಗಳನ್ನೇ ಸೀಳಿದವನು, ದೇವತೆಗಳೊಡನೆ ಹಾಗೂ ಶಿವ ವಿಷ್ಣು ಬ್ರಹ್ಮರನ್ನೇ ತನ್ನ ಶಸ್ತ್ರಗಳಿಂದ ಘಾತಿಸಿ ಓಡಿ ಬಂದ ಮಹಾಶೂರನು ಇಂಥವನು ಯುದ್ಧಕ್ಕೆ ಹೊರಟನು. ಅವನ ಅಪ್ಪಣೆ ದೊರೆತೆ ಒಡನೆ ಭೇರಿ ನಿನಾದವಾಯಿತು, ಕಹಳೆಗಳು ಬೋರ್ಗರೆದವು, ಎಲ್ಲರೂ ಕುದುರೆಗಳನ್ನು ಹೇರಿದರು. ಸಮುದ್ರವೇ ಅಲ್ಲೋಲ ಕಲ್ಲೋಲವಾಯಿತು. ಅವನ ಸಂಕೇತ ದೊರಕಿದೊಡನೆ ಅಸಂಖ್ಯಾತ ಸೈನಿಕರು ರಥ ಕುದುರೆ ಆನೆಗಳೊಂದಿಗೆ ಹೊರಟರು. ದಳಪತಿಯ ಸಮೀಪದಲ್ಲಿ ಕಿರೀಟ ಧರಿಸಿದ ವೀರರ ಸಂಖ್ಯೆಯೇ ಸಹಸ್ರ ಅಕ್ಷೋಣಿಯಾಗಿತ್ತು. ಶತಸಂಖ್ಯೆಯ ಶಂಖಗಳು, ರಥ, ಗಜ, ಕುದುರೆ, ಪದಾತಿಗಳೆಲ್ಲವೂ ದಶಲಕ್ಷಕ್ಕೂ ಮೀರಿತ್ತು. ದುಷ್ಟನಾದ ಬಿಡಾಲನಲ್ಲಿ ಆರು ನೂರು ಅಕ್ಷೋಹಿಣಿ ಸೈನ್ಯವಿತ್ತು. ಅಸಂಖ್ಯಾತ ರಥ, ಕುದುರೆ, ಸೈನಿಕರಿದ್ದು ಎಲ್ಲವೂ ಎರಡು ದಶಲಕ್ಷವನ್ನ ಮೀರಿತ್ತು. ರುದ್ರಾರಾಖ್ಯನೆಂಬ ರುದ್ರಾರಾಗ್ಯಾಖ್ಯನೆಂಬ ರಾಕ್ಷಸ ರಾಜನು ನೂರು ಅಕ್ಷೋಹಿಣಿ ಸೇನೆಯೊಂದಿಗೆ ಹೊರಟನು. ಅವನ ರಥ, ಶಂಖ, ಗಜಾದಿಗಳೆಲ್ಲ ತಳತಳನೆ ಹೊಳೆಯುತ್ತಿದ್ದವು. ಕುದುರೆಗಳು ಎಣಿಸಲಾರದಷ್ಟಿದ್ದವು. ಪದಾತಿ ಸೈನ್ಯವು ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿದ್ದು ಎಲ್ಲರೂ ಯುದ್ಧಕ್ಕೆ ಹೊರಟರು. ರಸಿಲೋಮನೆಂಬುವನೊಡನೆ ಕಿರೀಟ ಧರಿಸಿದ್ದ ಮುನ್ನೂರು ಅಕ್ಷೋಹಿಣಿ ಸೈನಿಕರು ಹೊರಟರು. ಜೊತೆಗೆ ರತ್ನಗಳಿಂದ ಅಲಂಕೃತವಾದ ರಥ, ಸೈನಿಕರು ಇತ್ಯಾದಿ ಅಗಣಿತ ಸಂಖ್ಯೆಯಲ್ಲಿ ಹೊರಟರು. ಕೊನೆಯಲ್ಲಿ ಮಹಿಷಾಸುರನು ಸಾವಿರದ ಏಳುನೂರು ಅಕ್ಷೋಹಿಣಿ ಸೈನ್ಯದೊಡನೆ ಅದಾವನು ನೋಡುವೆನು ಎಂದು ಹೊರಟನು. ಅವನ ಸೈನಿಕರ ಸಂಖ್ಯೆಯನ್ನ ಹೇಗೆ ತಾನೇ ವರ್ಣಿಸಲು ಸಾಧ್ಯ? ಯಾವ ದೇವರನ್ನ ಭಜಿಸಿ ಈ ಸಂಪತ್ತನ್ನು ಅವನು ಪಡೆದನು? ಮಹಿಷಾಸುರನ ಸೈನ್ಯ ಬಲದ ಭಾರಕ್ಕೆ ಈ ಭೂಮಿ ತಡೆಯುವುದೇ? ಭೂಮಿಯು ಅದುರಿ ಉಡಿ ಉಡಿಯಾಗಿ ಧೂಳೆದಿತು. ಆ ಧೂಳು ಸಮಸ್ತ ದಿಕ್ಕುಗಳನ್ನ ಆವರಿಸಿಕೊಂಡಿತು. ಅದರ ಜೊತೆಗೆ ಎಡಬಿಡದೆ ಬೋರ್ಗರೆಯುತ್ತಿದ್ದ ಕಹಳೆ, ಭೇರಿ ಮೊದಲಾದ ವಾದ್ಯಗಳ ಶಬ್ದವು ಬ್ರಹ್ಮಾಂಡವನ್ನು ಆವರಿಸಿಕೊಂಡಿತು. ನಗರದಿಂದ ಸೈನ್ಯವು ಹೊರ ಬಂದೊಡನೆ ಮಹಾಲಕ್ಷ್ಮಿ ರೌದ್ರಳಾಗಿ ಭೀಕರ ಶಬ್ದದೊಡನೆ ಬಂದು ಎದುರಾದಳು. ಆ ದೇವಿಯ ಮುಂದೆ ಇಂದ್ರನು ಬಂದು ನಿಂತು ಜೈಕಾರ ಮಾಡಿದನು. ಶಿವನು ಬ್ರಹ್ಮನು ಚಾಮರ ಬೀಸುತ್ತಿದ್ದರು. ಹರಿಯು ಛತ್ರಿ ಹಿಡಿದು ಶೋಭಿಸುತ್ತಿದ್ದನು. ದೇವತೆಗಳು ಮಹಾದೇವಿ ಚರಿತ್ರೆಯನ್ನ ವೇದ ಸ್ಮೃತಿಗಳಾಗಿ ಘೋಷಿಸುತ್ತಿದ್ದರು. ಮಾತು ಮನಸ್ಸುಗಳಾವುದಕ್ಕೂ ನಿಲುಕದ ದೇವಿ ಚರಿತ್ರೆಯು ಬ್ರಹ್ಮ ಸತ್ಯವಾದುದು. ಈಕೆಯೊಡನಾರು ತಾನೇ ಯುದ್ಧ ಮಾಡಿಯಾರು? ಸರ್ವ ಜಗತ್ತೆಲ್ಲ ಈಕೆಯೇ ಹಾಗೆ ಅನಾದಿಯಾಗಿ ಶೋಭಿಸುತ್ತಿರುವಾಗ ಮಹಿಷಾಸುರನು ಎಷ್ಟರ್ವನು? ಕೋದಂಡ ಹಿಡಿದ ದೇವಿಯು ಮಹಿಷಾಸುರನ ಸೈನ್ಯವನ್ನು ನೋಡಿ ಅಕ್ಷಯವಾದ ಬಾಣಗಳನ್ನು ಹಿಡಿದು ಈ ಸೊಳ್ಳೆಗಳನ್ನ ದೇವತೆಗಳನ್ನ ಎದುರಿಸಿದರಲ್ಲ, ಎಂದು ಆ ರಾಕ್ಷಸರ ಮೇಲೆ ಬಾಣದ ಮಳೆಯನ್ನು ಸುರಿಸಿದಳು. ಸಾಲು ಸಾಲಾಗಿದ್ದ ಛತ್ರಿ ಚಾಮರಗಳ ಮೇಲೆ ಬಾಣಗಳು ಬಲೆಯಂತೆ ನೇಯ್ದವು. ಆಗ ರಾಕ್ಷಸರು, ಸಿಳಿರಿ, ಈಕೆ ಪುರುಷನು ಸ್ತ್ರೀಯಾಗಿದ್ದಾಳೆ, ದೇವತೆಗಳಿಗಿಂತಲೂ ಬಲಶಾಲಿಯಾಗಿದ್ದಾಳೆ, ಇದಂತೂ ಬಹಳ ಆಶ್ಚರ್ಯವಾಗಿದೆ, ಸ್ತ್ರೀಯುದ್ಧ ಮಾಡಲು ಬಂದಿರುವಳು. ಹಾಗೆ ನೋಡಿದ ಎಲ್ಲರೂ ದೇವಿಯ ಶಿರದ ಮೇಲೆ ಗಂಡುಗೊಡಲಿ, ಕತ್ತಿ, ಬರೆ, ಕುಂತ, ದಂಡ, ಕಂಡ, ಬೆಂಡಿವಾಲಾದಿಗಳನ್ನ ಸುರಿದರು. ಆದರೇನು, ಮಂದರ ಪರ್ವತವು ಹಿಮದ ಹನಿಗಳಿಗೆ ಹೆದರುವುದೇ? ದೇವಿಯು ಮಂದರ ಪರ್ವತದಂತೆ ಇದ್ದರು. ರಾಕ್ಷಸರು ಆಕೆಗೆ ಹಿಮದ ತುಂತುರಿನಂತೆ ಇದ್ದರು. ದೇವಿಯು ಅವರೆಲ್ಲರ ಶಸ್ತ್ರಾಸ್ತ್ರಗಳ ನಿಮಿಷ ಮಾತ್ರದಲ್ಲಿ ಕಡಿದು ಚೆಲ್ಲಿದಳು. ಅನಂತರ ಹರಿಹರ ಬ್ರಹ್ಮರೆ ಮೊದಲಾದ ದೇವತೆಗಳನ್ನು ಕುರಿತು ದೇವಿಯು, ನೀವು ಇಲ್ಲಿ ನಿಲ್ಲಬೇಡಿ, ಮೇಲೆ ನಿಂತು ಈ ದುರುಳಲ್ಲಿ ಯಾರ್ಯಾರು ಹೇಗೆ ಹೇಗೆ ಸಾಯುವರೆಂಬುದನ್ನು ನೋಡುತ್ತೀರಿ, ಸುಮ್ಮನೆ ನೀವುಗಳು ಏಕೆ ಬಳಲುವಿರಿ ಎಂದಳು. ಆಗ ದೇವಾದಿ ದೇವತೆಗಳೆಲ್ಲರೂ ಹೊರಟು ಗಗನದಲ್ಲಿ ನಿಂತು ದೇವಿಯು ತೋರಿಸುವ ವೀರತೆಯನ್ನ ಮಹಿಮೆಯನ್ನ ನೋಡತೊಡಗಿದರು. ದೇವಿಯು ಬಾಣಗಳನ್ನು ಪ್ರಯೋಗಿಸಿ ರಾಕ್ಷಸರ ಸೊಕ್ಕನ್ನು ಮುರಿದಳು, ಆನೆಗಳನ್ನು ಸೀಳಿದಳು, ಕುದುರೆಗಳನ್ನ ರಥಗಳನ್ನು ಧೂಳಿನಂತೆ ತೂರಿದಳು, ರಥಿಕರನ್ನ ಕೊಂದಳು. ಅಕ್ಕಪಕ್ಕಗಳಲ್ಲಿ ನುಗ್ಗಿ ಬಂದು ಯುದ್ಧ ಮಾಡುತ್ತಿದ್ದ ರಾಕ್ಷಸರ ಶಿರಗಳನ್ನು ಕತ್ತರಿಸಿ ಹಾಕಿದಳು. ಆದರೂ ರಾಕ್ಷಸರ ಸೈನ್ಯವು ಗರ್ಜಿಸುತ್ತಾ ಮೇಲೆ ಬಿದ್ದಿತು. ಅವರೆಲ್ಲರೂ ಈಕೆ ಬಹಳ ಶಕ್ತಿಶಾಲಿನಿ, ಯಾರು ಹಿಂದೆ ನಿಲ್ಲಬೇಡಿ, ಮಹಿಷಾಸುರನ ಆಣೆಗೂ ಯಾರು ಹಿಂತೆಗೆಯಬೇಡಿ, ಆಯುಧಗಳಿಂದ ಕಡಿಯಿರಿ, ರಕ್ತವನ್ನು ಕುಡಿಯಿರಿ, ಎಲ್ಲರಿಗೂ ಒಂದೇ ಗುಟುಕಿನಂದಾಗುತ್ತದೆ ಈಕೆ ರಕ್ ಈಕೆ ರಕ್ತವು, ಬನ್ನಿ ಎಂದು ಅರಚುತ್ತಾ ಸೂರ್ಯ ದೇವನನ್ನ ಕತ್ತಲು ಬಂದು ಮುತ್ತುವಂತೆ ದೇವಿಯನ್ನು ಮುತ್ತಿದರು. ಅಲಗೆಗಳನ್ನು ಮುಂಗೈಗಳಲ್ಲಿ ಏರಿಸಿಕೊಂಡು ತಳತಳನೆ ಒಡೆಯುವ ಖಡ್ಗಗಳನ್ನು ಹಿಡಿದು ದೇವಿಯ ಸಿಂಹವನ್ನ ಈಟಿಯಿಂದ ಏರಿದರು. ಎಡ ಬಲ ಹಿಂದೆ ಮುಂದೆ ರಥಗಳು ಕುದುರೆಗಳು ಈ ಭಯಂಕರಿಯಾದ ಶಂಕರಿಯನ್ನು ಮುತ್ತಿದವು. ದೇವಿಯಾಗ ರಥಿಕರನ್ನ ಗದೆಯಿಂದ ಒಡೆದಟ್ಟಿದಳು. ತನ್ನನ್ನು ಮುಟ್ಟ ಬಂದ ರಾಕ್ಷಸ ವೀರನ ಖಡ್ಗದಿಂದ ತಿವಿದಳು. ಆನೆಗಳನ್ನ ಬಲ್ಲೆಯಿಂದ ಹಿಡಿದಳು. ಕುದುರೆಗಳನ್ನ ತನ್ನ ಮಹಿಮೆಯಿಂದ ಕಟ್ಟಿ ಹಾಕಿದಳು. ಚೂಪಾದ ಬಾಣಗಳಿಂದ ಆ ಮಹಾಸೈನ್ಯವನ್ನ ಜೊಳ್ಳನ್ನು ತೂರುವಂತೆ ತೂರಿದಳು. ಆ ರಾಕ್ಷಸರು ವೀರರಾದರು ಶಾಂಭವಿ ಬಾಣಗಳಿಂದ ಜರ್ಜರಿತರಾದರು, ತಲ್ಲಣಿಸಿದರು. ಎಲ್ಲರೂ ಹಲಿಗೆಗಳನ್ನ ಮುಂದೆ ಅಡ್ಡ ಹಿಡಿದು ತಮ್ಮ ರಥ ಕುದುರೆ ಆನೆಗಳನ್ನ ಕಾಪಾಡಿಕೊಂಡರು. ವೀರರಾದರ ರಾವುತರು ಯೋಧರು ಸಹ ಅಲಿಗೆಯ ಹಿಂದೆ ಭಯಭೀತರಾಗಿ ನಿಂತರು. ಆದರೆ ಏನು, ದೇವಿಯ ಕರ್ಕಶವಾದ ಕರಗಳ ಘಾತಕ್ಕೆ ಅಲಿಗೆಗಳೆಲ್ಲವೂ ಚೂರು ಚೂರಾದವು. ಆನೆಗಳು ರಥಗಳು ಇವೆ ಆ ರಾಕ್ಷಸರಿಗೆ ಈಗ ಅಲಿಗೆಗಳಾದವು. ಅವರೆಲ್ಲರೂ ರಥಗಳ ಹಿಂದೆ ಆನೆಗಳ ಹಿಂದೆ ನಿಂತಿರುವಾಗ ದೇವಿಯು ನಕ್ಕು, ಈಗ ಇನ್ನೆಲ್ಲಿ ಹಡಗುತ್ತೀರಿ ಎಂದು ನುಡಿದು ಆನೆಗಳನ್ನ ರಥಗಳನ್ನ ಧ್ವಂಸ ಮಾಡಿದಳು. ರಾಕ್ಷಸರ ಸೈನ್ಯವು ಹಿಮ್ಮುಖವಾಯಿತು. ಆಗ ಚಕ್ಷುರನು ಎಲುವು ಹೆಂಗಸು ಆಕೆ, ಅವಳನ್ನ ಹಿಡಿದು ಆಕೆಯ ಕಾಲುಗಳಿಗೆ ಹಗ್ಗ ಹಾಕಿ ಕಟ್ಟಿ ಎಂದು ಅರಚಿದನು. ಒಡೆದ ರಾಕ್ಷಸರು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಬಂದು ಮುತ್ತಿದರು. ರಣಬೇರಿ ಕಹಳೆಗಳು ಮೊರೆದು ಮೊರೆದವು. ಆನೆಗೆ ಆನೆ, ಕುದುರೆಗೆ ಕುದುರೆ, ಸೈನಿಕ ಇತ್ಯಾದಿ ಸೈನಿಕರು ಇತ್ಯಾದಿ ಎಂಟು ದಿಕ್ಕುಗಳಿಂದ ಮುತ್ತಿ ಆ ಹೆಂಗಸನ್ನ ಭೂತಕ್ಕೆ ಬಲಿ ಕೊಡುವೆವೆಂದು ಗರ್ಜಿಸುತ್ತಾ ಕಾದಾಡತೊಡಗಿದರು. ದೇವಿಯಾಗ ಬಾಣ ವರ್ಷವನ್ನು ಸುರಿಸಿದಳು. ದಿಕ್ತಟಗಳೆಲ್ಲವೂ ಬಾಣಗಳಿಂದ ತುಂಬಿ ಹೋದವು. ಕುದುರೆ, ಆನೆ, ರಥಿಕರು, ಯೋಧರೆಲ್ಲರೂ ಶಿರಗಳನ್ನು ಕತ್ತರಿಸಿ ಹಾಕಿದಳು. ಅವರೆಲ್ಲರ ಮೈಗಳಲ್ಲಿ ಬಾಣಗಳನ್ನು ನೆಟ್ಟಳು. ಎತ್ತ ನೋಡಿದರೆ ಅತ್ತ ಬಾಣಗಳೇ ಕಾಣುತ್ತಿತ್ತು. ಸರ್ವವೂ ಬಾಣಮಯವಾಗಿ ಕಾಣುತ್ತಿತ್ತು. ರಾಕ್ಷಸರಲ್ಲಿ ವೀರರಾದವರು ಹೆಣಗಳನ್ನು ತುಳಿದುಕೊಂಡು ಬಂದು ದೇವಿಯ ಮೇಲೆ ಬಾಣಗಳನ್ನು ಸುರಿಸಿದರು. ಗಜಗಂಟೆಗಳ ಶಬ್ದ ಮಾಡಿದರು. ಮತ್ತೆ ರಾಕ್ಷಸರ ಸೈನ್ಯವು ದೇವಿಯನ್ನು ಮುತ್ತಿತು. ದೇವಿಯು ನಗುತ್ತಾ ಪರಶುವಿನಿಂದ ರಾಕ್ಷಸರ ದೇವಿಯು ನಗುತ್ತಾ ಪರಶುವಿನಿಂದ ರಾಕ್ಷಸರ ಹೆಗಲುಗಳನ್ನು ಕಡಿದಳು. ಭಯಂಕರವಾದ ಖಡ್ಗದಿಂದ ರಥಿಕರ ಶಿರಗಳನ್ನು ಕತ್ತರಿಸಿ ಹಾಕಿದಳು. ರಾವುತರನ್ನ ಬಾಣಗಳಿಂದ ಮಲಗಿಸಿ ಅನೇಕ ಜೀವಗಳನ್ನ ಶೂಲದಿಂದ ಕೊನೆಗಾಣಿಸಿದಳು. ಬಾಣ, ಪರಶು, ಖಡ್ಗಗಳ ಘಾತಕ್ಕೆ ಅಸಂಖ್ಯ ಗಜ, ರಥ, ಕುದುರೆ, ರಾವುತರ ತಲೆಗಳು ಎಗರಿ ಬಿದ್ದವು. ಕತ್ತರಿಸಿ ಬಿದ್ದ ಕಾಲು, ಕೈ, ದೇಹಗಳಿಂದ ಕೂಡಿ ಅನೇಕ ನದಿಗಳು ಹರಿದು ಸಮುದ್ರ ಸೇರುವಂತೆ ರಕ್ತವು ಸಾಗರದಂತೆ ನಿಂತಿತ್ತು. ಆ ರಕ್ತದ ನದಿಯಲ್ಲಿ ರಥಗಳು, ರಥಿಕರು, ಗಜಗಳು, ಕುದುರೆಗಳು, ಸೈನಿಕರು ಹರಿದು ನಡೆದರು. ಅತ್ತ ಕಡೆಯ ಸೈನಿಕರು ಅತ್ತ ಇತ್ತ ಇಳಿದು ಜನರಿತ್ತ. ಹೀಗಾಗಿ ರಾಕ್ಷಸ ರಕ್ತದಿಂದ ಭೂಮಿ ಸಾಗರದಂತಾಯಿತು. ಅತ್ತಿತ್ತ ಚೆಲ್ಲಾಡಿದ ಕರುಳು, ಮಾಂಸಖಂಡ, ಹರಿತಿರ ರಕ್ತ, ಮಜ್ಜೆ, ಮೆದುಳು, ಅಸ್ಥಿಗಳು ಗುರುತು ಸಿಗದಂತೆ ಹರಿದ ಮುಖ, ಸೊಂಡಿಲು, ಗೊರಸುಗಳು, ಅವುಗಳಿಂದ ರಣಭೂಮಿ ರಂಜಿಸಿತು. ಒಂದೇ ಎರಡೇ ಕೋಟಿ ಕೋಟಿ ಸಂಖ್ಯೆಯಲ್ಲಿ ಜೀವಗಳು ಸತ್ತು ಬಿದ್ದವು. ಅದನ್ನು ಯಾರು ತಾನೇ ಎಣಿಸಿ ಹಾಕಬಲ್ಲರು? ಅವರೆಲ್ಲರನ್ನ ಕೊಂದ ಮಹಾದೇವಿಗೆ ಅದರ ಲೆಕ್ಕವಿದೆಯೂ ಇಲ್ಲವೋ? ರಾಕ್ಷಸರ ರಥದ ಗಾಲಿಗಳು ರಕ್ತದ ಕೆಸರಿನಲ್ಲಿ ಊತುಕೊಂಡವು. ಆನೆಗಳ ಕಾಲುಗಳು ಊತು ಹೋಗಿ ಮುಂದೆ ನಡೆಯಲಾರದೆ ಹೋದವು. ರಾಕ್ಷಸರು ಹಿಮ್ಮೆಟ್ಟಿದರು. ರಾಕ್ಷಸರು ಭೂತಗಳಾಗಿ ತಮ್ಮ ಪಿತೃಗಳಿಗೆ ಪಿಂಡಗಳನ್ನು ಹಾಕಿದವು. ಶಿರಗಳೇ ಪಾತ್ರೆಗಳಾದವು. ರಕ್ತವೇ ಆಜ್ಯವಾಯಿತು, ನರಗಳೇ ದರ್ಬೆಯಾಯಿತು, ಮಾಂಸವೇ ಪಿಂಡವಾಗಿ ಆ ಭೂತಗಳು ದೇವಿಯನ್ನು ಅರಸುತ್ತಾ ಶ್ರಾದ್ದವನ್ನು ಮಾಡಿದವು. ಮತ್ತೆ ಆ ದೆವ್ವಗಳ ಮದುವೆಯ ಸಂಭ್ರಮವೂ ಅಲ್ಲಿ ನಡೆಯಿತು. ಹಿಲಬುಗಳೇ ಬಾಸಿಂಗಗಳಾದವು. ಕರುಗಳಿನ ಕರುಳಿನ ಹೊಲವೇ ಸೂಸಕ್ಕಿ ತೇಂಡಲ, ಕೊಬ್ಬೆ ತೈಲ, ರಕ್ತವೇ ಸ್ನಾನ, ಮೆದುಳೆ ಗಂಧ, ಈ ರೀತಿಯಾಗಿ ಭೂತ ಸಮೂಹವು ಅನೇಕ ಮದುವೆಗಳನ್ನು ಮಾಡಿದವು. ಮುಂಡಗಳನ್ನೇ ಮದ್ದಲೆಯಾಗಿ ಬಳಸಿದವು. ಕಡಿದು ಬಿದ್ದ ಆನೆಯ ಸೊಂಡಿಲುಗಳನ್ನೇ ಕಹಳೆಯಂತೆ ಹಿಡಿದು ಊದಿದವು. ರುಂಡಗಳನ್ನೇ ಶಂಖವಾಗಿ ಊದಿದವು. ಕುದುರೆಗಳ ಕರಗಳಿಂದ ತಾಳ ಹಾಕಿದವು. ಹೀಗೆ ಮನಸ್ಸಿಗೆ ಬಂದಂತೆ ಕುಣಿದವು. ರಣಭೂಮಿಯ ಸಂಭ್ರಮವು ಹೀಗಿದ್ದಿತು. ಆಗಲೇ ಎಲ್ಲ ಭೂತಗಳು ಅದೇ ಸಮಯವೆಂದು ದೇವಿಯನ್ನು ಅರಸುತ್ತ ಶ್ರಾದ್ದ, ಮದುವೆ, ಮುಂಜಿ ಮೊದಲಾದ ಮಂಗಳ ಕಾರ್ಯಗಳನ್ನು ಮಾಡಿದವು. ದೇವತೆಗಳು, ದೇವಿ ಜಯವಾಗಲಿ, ನೀನು ಮಹಾಲಕ್ಷ್ಮಿ, ನೀನು ದೇವತೆಗಳಿಗೆ ಜಯಲಕ್ಷ್ಮಿ, ಮಹಿಷಾಸುರನನ್ನ ಜಯಿಸು ಜಗದೀಶಳೆ, ಇದು ನಾವೆಲ್ಲ ನಿಮಗೆ ನಮಸ್ಕರಿಸುತ್ತಿದ್ದೇವೆ ಎಂದು ಕೈ ಜೋಡಿಸಿ ನಮಸ್ಕರಿಸಿ ಚಿದಾನಂದಾತ್ಮ ಗುರುಶ್ರೇಷ್ಠನನ್ನು ನೆನೆದರು. ಮಹಿಷಾಸುರ ಸೈನ್ಯವಧೆ ಎಂಬ ಚತುರ್ಥ ಅಧ್ಯಾಯವು ಮುಗಿದಿತು. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಜಗದೀಶ್ವರಿ ಜಗದಂಬೆ ಶರಣು ಶರಣು ನನ್ನಮ್ಮ ಶರಣು.